Friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಇವಾಗ ಡೈಲಿ vlog ಮಾಡ್ತಾಯಿದ್ದೀನಿ. ರೆಡಿಯೆಲ್ಲ ಆಗಿಬಿಟ್ಟು ಇವಾಗ ಡ್ಯೂಟಿಗೆ ಹೊರಟಿದ್ದೀವಿ ನಾನು ಮತ್ತು ಶಿವು. ಸೊ ಇವತ್ತಿನ ಡೇ ಹೇಗೆ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಒಂದು ಟೂ ಡೇಸಿಂದ ನನ್ನ vlog ಸ್ಟಾಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ರೆಗ್ಯುಲರ್ ವೀಡಿಯೋಸ್ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಸೊ ಲಾಸ್ಟ್ ನಾನು ಏನಪ್ಪ ಅಂತಂದರೆ ಮೈಸೂರಿಗೆ ಮೂವಿಗೆ ಹೋಗಿದ್ವಿ, ಆ ವಿಡಿಯೋ ಹಾಕಿದ್ದೆ. ಅದರಲ್ಲಿ ನನಗೆ ಹೆಲ್ತ್ ಇಶ್ಯೂ, ಹಾಗಾಗಿ ಹಾಸ್ಪಿಟಲ್ಗೆ ಬಂದು ನಾನು ಮೂವಿಗೆ ಹೋದ್ವಿ ಅಂತ ಹೇಳಿದೆ. ಹಾಗಾಗಿ ನಂಗೆ ತುಂಬ ಜನ ಕೇಳ್ತಾಯಿದ್ರು. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿಬಿಟ್ಟು ಏನು ಹುಷಾರಿಲ್ಲ ಏನು ಹುಷಾರಿಲ್ಲ ಅಂತ. ಅಂತ ಸೀರಿಯಸ್ ಅಂತ ಏನಿಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳಷ್ಟೇ. ಬಟ್ ಇವಾಗ ಏನೂ ಪ್ರಾಬ್ಲಮ್ಸ್ ಇಲ್ಲ, ಕ್ಯೂರ್ ಆಗಿದ್ದೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಅಂಗಡಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತಿದ್ಬಿಟ್ಟು ಇವಾಗ ಮನೆಗೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಬಂದ್ವಿ. sankranti ಹಬ್ಬಕ್ಕೆ ಆಲ್ರೆಡಿ ಹಾಡುಗಳನ್ನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಚಂದು ಮೇಡಮ್ ಅವರು. ಮನೆಗೆ ಯಾರೋ ಬಂದವರು ಕಣೆ, ಬನ್ನಿ ಬನ್ನಿ ಫ್ರೆಂಡ್ಸ್. ನಾವು ಬಂದ ತಕ್ಷಣ ಲಕ್ಕಿ ರಿಯಾಕ್ಷನ್ ನೋಡಿ. ಬರ್ಬಾರ್ದಾ? ಬೇಡ ಅಂದ್ರೆ ಐತಿ ಬಿಡು, ಬರೋದು ಬೇಡವಾ? ಬೇಡ ಅಂತ ಹೇಳು. ಬಾಯ್, ಹೋಯ್ತೀವಿ, ಬಾಯ್ ಬಾಯ್. ಆಯ್ತು, thanks ಕೊಟ್ಬಿಡು. Thank you. ಅನ್ನ ಫಸ್ಟು ಹಗ್ ಮಾಡ್ಬೇಕಲ್ಲ ಮನೆ. ಫ್ರೆಂಡ್ಸ್, ಊಟದ ಟೈಮಲ್ಲಿ ಒಂದು ಫೇಶಿಯಲ್ ಕಿಟ್ನ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಊಟ ಜಸ್ಟ್ ಆಯಿತು. ಸೊ ನಾನು ನ್ಯಾಚುರಲ್ಸ್ ಅವ್ರದ್ದು ಕಿಟ್ಟು ಟ್ರೈ ಮಾಡ್ತಾಯಿದ್ದೆ. ಇದರಲ್ಲಿ ಫೈವ್ ಸ್ಟೆಪ್ಸ್ ಇರುತ್ತೆ. ಒಂದು cleansing, next scrub, gel, massage cream and ಲಾಸ್ಟಲ್ಲಿ ಪ್ಯಾಕು. ಐದು ಸ್ಟೆಪ್ ಇರುತ್ತೆ. ಸೊ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಆಲ್ಮೋಸ್ಟ್ ಗ್ರೇಪ್ಸ್ನೇ ಜಾಸ್ತಿ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸ್ಕಿನ್ನು ಒಂಚೂರು ಬ್ರೈಟ್ನಿಂಗಾಗಿ ಕಾಣಿಸುತ್ತೆ. ಜಾಸ್ತಿ ಡಾರ್ಕ್ ಇರ್ತಾರಲ್ಲ ಅವರು ಜಾಸ್ತಿ ಗ್ರೇಪ್ಸ್ನೇ ಯೂಸ್ ಮಾಡೋದು. ಗ್ರೇಪ್ಸ್ ಸ್ಕ್ರಬ್ ಆಗಿರ್ಬೋದು, ಪ್ಯಾಕ್ ಆಗಿರ್ಬೋದು, ಇಲ್ಲ ಕ್ರೀಮ್ಸ್ಗಳೆಲ್ಲ ಅವೈಲೇಬಲ್ ಇರುತ್ತೆ. ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ತಾರೆ. ಇದರಲ್ಲಿ ಫೈವ್ ಸ್ಟೆಪ್ ಇರುತ್ತೆ. ಎಲ್ಲ ಟೆಕ್ನಿಷಿಯನ್ಗಳಿಗೆ ಗೊತ್ತಿರುತ್ತೆ ಸ್ಟೆಪ್ ಬೈ ಸ್ಟೆಪ್ ಯಾವುದಾದ್ಮೇಲೆ ಯಾವ್ದು ಮಾಡಬೇಕು ಅಂತ ಅಂದ್ಬಿಟ್ಟು. ಬಟ್ ಇವಾಗ ನ್ಯಾಚುರಲ್ಸ್ ಬ್ರ್ಯಾಂಡಲ್ಲಿ ಏನಪ್ಪ ಒಂದು ಹೊಸ ಚೇಂಜಸ್ ಮಾಡಿದ್ದಾರೆ ಆ್ಯಂಡ್ ಬೇರೆ ಬೇರೆ ಪ್ರಾಡಕ್ಟಲ್ಲೆಲ್ಲ ಇವಾಗ ಅದೇ ರೀತಿ ಮಾಡ್ತಾ ಇದ್ದಾರೆ. ಇವಾಗಿನ ಪ್ರಾಡಕ್ಟ್ಗಳು ಏನೇನು ಬರ್ತಾಯಿದೆ ಅದೆಲ್ಲ ಫುಲ್ ಮೆನ್ಷನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಯೂಸ್ ಮಾಡೋದು ಆ್ಯಂಡ್ ಸ್ಟೆಪ್ ಒಂದಾದ್ಮೇಲೆ ಒಂದು ಯಾವ್ಯಾವ ಸ್ಟೆಪ್ ಅಂತ. ಇವಾಗ ಕ್ಲೆನ್ಸಿಂಗ್ ಆಗಿರ್ಬೋದು, scrub, next gel, massage pack ಆಗಿರ್ಬೋದು, ಈ ಥರ ಹಾಕಿರ್ತಾರೆ. ಬಟ್ ಅವಾಗಲೂ ಕೂಡ ಕನ್ಫ್ಯೂಸ್ ಆಗ್ಬಿಡ್ಬೋದು, ಎಷ್ಟರಲ್ಲಿ ಒಂದಾದ್ಮೇಲೆ ಒಂದು ಯಾವ್ದ್ಯಾವ್ದು ಅಂತ ಕನ್ಫ್ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು.
ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಕ್ಲೆನ್ಸಿಂಗ್ಗೆ ಒಂದಂತ ಹಾಕಿದ್ದಾರೆ. ಫಸ್ಟು ಕ್ಲೆನ್ಸಿಂಗ್ನ ಯೂಸ್ ಮಾಡ್ಕೋಬೇಕು. ಕ್ಲೆನ್ಸಿಂಗ್ ಯೂಸ್ ಮಾಡಾದ್ಮೇಲೆ ಸ್ಕ್ರಬ್ ಫಸ್ಟ್, ಆಮೇಲೆ ಸ್ಕ್ರಬ್ನ ಯೂಸ್ ಮಾಡ್ಕೋಬೇಕು. ಸ್ಕ್ರಬ್ ಆದಮೇಲೆ ಜೆಲ್ಲು, ಜೆಲ್ನು ಕೂಡ ನಾವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಬಂತು ಅಂತಂದರೆ ಫೋರ್ತು ಬಂತು ಅಂತಂದರೆ ಮಸಾಜ್ ಕ್ರೀಮು ಮಸ್ತ್ ಇಂಪಾರ್ಟೆಂಟು. ನಾವು ಯಾವ ರೀತಿ ನಮ್ಮ ಸ್ಕಿನ್ಗೆ ಮಸಾಜ್ ಮಾಡ್ತೀವಿ ಟೈಮ್ ಕೊಟ್ಟು ಅಷ್ಟು ರಿಸಲ್ಟ್ ಬರುತ್ತೆ. ಸೊ ಪಾರ್ಲರ್ಗಳಲ್ಲೂ ಅಷ್ಟೇ, ಅವರು ಟೈಮ್ ತೊಗೊಂಡು ನೀಟಾಗಿ ಅವ್ರದ್ದೇ ಆದ ಪ್ರೊಸೆಸಿಂಗಲ್ಲಿ ಮಸಾಜ್ ಮಾಡ್ತಾರೆ. ಹಾಗಾಗಿ ಪಾರ್ಲರಲ್ಲೇ ಮಾಡಿಸ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ನಿಮಗೆ ಚೇಂಜಸ್ ಗೊತ್ತಾಗ್ತಾಯಿತ್ತು. ಅದನ್ನೇ ನಾವು ಅದೇ ಮೆಥಡಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಳ್ತು ಅಂತಂದ್ರೂ ಪಾರ್ಲರ್ಗೆ ಹೋಗಿ ಯಾವ ರೀತಿ ಮಾಡಿಸ್ಕೊಂಡಾಗ ರಿಸಲ್ಟ್ ಬರ್ತಿತ್ತು, ಮನೇಲೂ ಕೂಡ ಅದೇ ರಿಸಲ್ಟ್ ಬರುತ್ತೆ. ಮೇನ್ ಪಾಯಿಂಟು ಮಸಾಜ್ ಕ್ರೀಮಲ್ಲಿರುತ್ತೆ. ನೆಕ್ಸ್ಟ್ ಬಂತು ಅಂತಂದರೆ ಯಾವುದೇ ರೀತಿ ಮಸಾಜ್ ಮಾಡ್ದಂಥ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದು. ಸೊ ಇಷ್ಟನ್ನು ಮಾಡ್ಕೊಂಡಾದ್ಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅದನ್ನೆಲ್ಲ ಸ್ಟೆಪ್ ಒನ್ ಸ್ಟೆಪ್ಪನ್ನು ತೋರಿಸೋ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ಮುಗಿಸ್ಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, sankranti ಹಬ್ಬಕ್ಕೆ ಎಳ್ಬೀರ್ ಜೊತೆ ಕೊಡೋಕ್ಕೆ ಸಕ್ಕರೆ ಅಚ್ಚನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಪ್ ಆಗುವಷ್ಟು ನಾನು ಇಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆಗೆ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ತೊಗೊಂಡು ಅದನ್ನು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೊರೆ ಬರೋವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೇ ಇವಾಗ ಒಂದು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಹಾಕಬಾರ್ದು. ಹಾಕ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗಿ ತಿರುಗ್ತಾ ಇರಬೇಕು. ಅದು ತಾಳ ಎಳಿದೇ ಇರೋ ಥರ ಚೆನ್ನಾಗಿ ಈ ಥರ ತಿರುಗ್ಕೊಳ್ತಾ ಇರಬೇಕು. ಅದು ಜಾಸ್ತಿ ಕಡ್ಪಾಂಕ ಆಗಬೇಕು ಅಂತ ಏನಿಲ್ಲ, ಮೀಡಿಯಮಾಗಿ ಆಯಿತು ಅಂದರೆ ಸಾಕು. ಒಂದೇಳೆ ಪಾಕ ಅಂತ ಹೇಳ್ತಾರಲ್ವ, ಅಷ್ಟಾಯಿತು ಅಂತಂದರೆ ಬೆಲ್ಲದ ಅಚ್ಚಿಗೆ ಬೇಕಾಗಿರುವಂತಹ ಪಾಕ ರೆಡಿ ಆಗುತ್ತೆ. ಇದನ್ನು ಒಂದು ಮೋಲ್ಡ್ಗೆ ಈ ಥರ ಹಾಕ್ಕೋಬೇಕಾಗತ್ತೆ. ನೀವು ಯಾವ ಶೇಪ್ ಮೋಲ್ಡ್ ತೊಗೋತೀರ ಆ ಶೇಪಲ್ಲಿ ಬೆಲ್ಲದ ಅಚ್ಚು ಆಗುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಫುಡ್ ಕಲರ್ ಕೂಡ ಹಾಕ್ಕೋಬೋದು. ಬಟ್ ನಾವು ಆಲ್ರೆಡಿ ಫುಡ್ ಕಲರ್ ಹಾಕ್ಬಿಟ್ಟು ಕೂಡ ಮಾಡ್ಕೊಂಡಿದ್ದೀವಿ. ಬೇರೆ ಬೇರೆ ಇನ್ನೂ ಬೇರೆ ಡಿಸೈನ್ ಕೂಡ ಮಾಡ್ಕೊಂಡಿದ್ದೀವಿ. ಈ ಡಿಸೈನ್ ಇವತ್ತು ಆರ್ಡರ್ ಮಾಡಿದ್ದು ಬಂತು, ಹಾಗಾಗಿ ಈ ಡಿಸೈನು ಇರಲಿ ಅಂದ್ಬಿಟ್ಟು ಸ್ವಲ್ಪ ಮಾಡ್ಕೊಂಡ್ವಿ. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ತೊಗೊಂಡು ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಆಲ್ರೆಡಿ ಮನೇಲೇ ಮಾಡಿದಂತಹ ಬೆಲ್ಲದ ಸಾರಿ ಸಕ್ಕರೆ ಅಚ್ಚು ಏನಿದೆ ಅದು ರೆಡಿ ಆಗಿತ್ತು. ನೋಡ್ತಾ ಇರ್ಬೋದು, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಡ್ತು ಅಂತಂದರೆ ಈ ಥರ ಹಾರತ್ತೆ. ಇದನ್ನು ಫ್ರಿಜ್ಗೆ ಇಡಬೇಕು ಅಂತ ಏನಿಲ್ಲ, ಹಾಗೆ ಬಿಡ್ತು ಅಂತಂದ್ರೂ ನಮಗೆ ಬೇಕಾಗಿರುವಂತಹ ಸಕ್ಕರೆ ಅಚ್ಚು ಏನಿದೆ ಅದು ರೆಡಿ ಆಗುತ್ತೆ. ತುಂಬ ಚೆನ್ನಾಗೂ ಕೂಡ ಇರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅಂಗಡಿಗಳಲ್ಲಿ ನಮಗೆ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಇರುತ್ತೆ. ನಮಗೆ ಒಂದು ಕೆ ಜಿ ಮಾಡ್ಕೊಳ್ತು ಅಂದರೆ ಬೇಜಾನಾಗುತ್ತೆ. ಇದು ಕಾಲು ಕೆ ಜಿ ಸಕ್ಕರೆಗಿಂತ ಕಡಿಮೆ ಇದ್ರಲ್ಲಿ ಮಾಡ್ಕೊಂಡಿರೋದು. ಯಾಕಂದರೆ ಈ ಮೋಲ್ಡಲ್ಲಿ ಯಾವ ಥರ ಬರುತ್ತೆ, ಯಾವ ಥರ ಶೇಪು ಚೆನ್ನಾಗಿ ಬರುತ್ತಾ ಹೆಂಗೆ ಅಂತ ಟೆಸ್ಟ್ ಮಾಡೋಕ್ಕೆ ಈ ಮೋಲ್ಡಲ್ಲಿ ಮಾಡ್ಕೊಂಡಿರೋದಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗೂ ಬಂತು. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮಾಡ್ಕೋಬೋದು. ಹಾಗೆ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಫುಡ್ ಕಲರ್ಸ್ಗಳೆಲ್ಲ ಆಲ್ಮೋಸ್ಟು ಸಿಗುತ್ತೆ. ಆ ಫುಡ್ ಕಲರ್ ಮಿಕ್ಸ್ ಮಾಡಿಬಿಟ್ಟು ಮಾಡಿಕೊಂಡ್ರೆ ನಮಗೆ ಅಂಗಡಿಗಳಲ್ಲಿ ಯಾವ ಥರ ಸಕ್ಕರೆ ಅಚ್ಚು ಸಿಗುತ್ತೆ ಅದೇ ರೀತಿ ನಾವು ಮನೇಲೇ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ.
ಫ್ರೆಂಡ್ಸ್, ಅಕ್ಕ ಎಳ್ಬೀರ್ನೆಲ್ಲ ಮಿಕ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದೆ. ಸೊ ಇದು ಮನೇಲೇ ಮಾಡಿರೋದು. ಇದು ಏನಪ್ಪ ಜೀರಿಗೆ ಅಂತಂತಾರಲ್ಲ, ಅದನ್ನು ಮಾತ್ರ ಹೊರಗಡೆಯಿಂದ ತರಿಸಿರೋದು. ಇದನ್ನು ಮಾತ್ರ, ಇನ್ನೆಲ್ಲ ಮನೆಯಲ್ಲೇ ಆಯಿತು. ಅಂದರೆ ಸ್ವಲ್ಪ ನಾವು ಕ್ವಾಂಟಿಟಿ ಒಂಚೂರು ಮೀಡಿಯಮಾಗಿ ಮಾಡ್ಕೊಳ್ಳೋದ್ರಿಂದ ಅಂಗಡಿಲೇ ತರ್ಸೋದು ಬೇಡ ಅಂತ ಅಂದ್ಬಿಟ್ಟು ಇಷ್ಟು ಮಾಡ್ಕೊಂಡಿದ್ದೀವಿ. ಸಾಕಾಗುತ್ತೆ, ಇಲ್ಲೇ ಮಂಡ್ಯದಲ್ಲೇ ಆಗಿರೋದ್ರಿಂದ ಸಾಕು. ಈ ದೊಡ್ಡ ಬಾಕ್ಸಲ್ಲಿ ಫುಲ್ ಆಗುತ್ತೆ, ಫುಲ್ ಆಗಿ ಇನ್ನೂ ಸ್ವಲ್ಪ ಮಿಕ್ಕುತ್ತೆ. ಸೊ ಇದನ್ನೆಲ್ಲ ಬಾಕ್ಸ್ ತಂದಿದ್ದೀವಿ ಹೋಲ್ಸೇಲಲ್ಲಿ, ಅದಕ್ಕೆ ಹಾಕಿದ್ರೆ ಎಳ್ಬೀರ್ ರೆಡಿ. ಫ್ರೆಂಡ್ಸ್, ಈ ಥರ ಬಾಕ್ಸ್ ಎಳ್ಬೀರ್ ಕೊಡೋರಿಗೆ ಈ ಬಾಕ್ಸ್ ಫ್ರೀ. ಬಾಕ್ಸಿಗೆ ತುಂಬಿಟ್ಟು ತುಂಬಿಟ್ಟು ಇಡೋದಷ್ಟೆ. ಅಂದರೆ ಮನೇಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ರೆಡಿಮೇಡ್ ತಗೊಳ್ಳೋದ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಮನೇಲೇ ಮಾಡೋದು ಯಾವಾಗಲೂ ಅಷ್ಟೇ. ಸೊ ನಿಮ್ಮ ಕಡೆ ಹಬ್ಬ ಜೋರ ಹೇಗೆ ಮಾಡ್ತೀರಾ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂದ್ಬಿಟ್ಟು ನನ್ನ ಜೊತೆನೂ ಕೂಡ ಶೇರ್ ಮಾಡಿ. ಚಂದು ಚಂದುಗೆ ಇವಾಗ ಹನ್ನೊಂದು ವರ್ಷ, ಹನ್ನೊಂದು ಓ ಹದಿಮೂರಂತೆ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ.
ಹದಿಮೂರು.
ಅವಳನ್ನ ಚಿಕ್ಕದ್ರಲ್ಲಿ ನಾನೇ ಬೆಳೆಸಿದ್ದು, ಬಟ್ ಇವಾಗ ನನಗೆ ಗೊತ್ತಿಲ್ಲ ಅವಳು ಏಜ್ ಎಷ್ಟು ಅಂತ. ಹದಿಮೂರು ವರ್ಷ ಅಂತೆ. ಹದಿಮೂರು ವರ್ಷದಿಂದನೂ ಮಾಡ್ತಾಯಿದ್ವಿ. ನೋಡೋಣ, ನನಗೇನಾದ್ರು ಹೆಣ್ಣು ಪಾಪು ಆಯ್ತಂದರೆ ಚಂದುಗೆ ಮತ್ತು ನಮ್ಮ ಪಾಪಗೆ ಒಟ್ಟಿಗೆ ಮಾಡ್ಬೋದು. ಬ್ಲೆಸ್ ಮಾಡಿ ನೀವೆಲ್ಲರೂ ನನಗೂ ಹೆಣ್ಣು ಪಾಪು ಆಗಲಿ ಅಂತ. ಅದೇ ಹೆಣ್ಮಕ್ಳುಗಳಿಗೆ ಎಷ್ಟೊಂದು ಹಬ್ಬಗಳಿದೆ ಅಲ್ವಾ. ಗೌರಿ ಹಬ್ಬ ಬಂತಂದರೆ ಬಟ್ಟೆ ತಗೊಳ್ಬೇಕು. ಅವಾಗ ಗಂಡು ಮಕ್ಳಿಗೆ ಏನಂದರೆ ಏನೂ ಇಲ್ಲ, ಹೆಣ್ಮಕ್ಳುಗಳಿಗೆ ಆಫರ್ ಜಾಸ್ತಿ.
ಚಂದನ ಬಾಯಲ್ಲಿ ಮುಸ್ಕಾಕ್ ಬಾಯಲ್ಲಿ.
ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆ ಫ್ರೆಂಡ್ಸ್, ಈ ಥರ ಕೂತಿರ್ತೀನಲ್ವಾ, ಅಕ್ಕ ತುಂಬ್ತಾ ಇರ್ತಾರೆ ಹಿಂಗೆ, ನಾನು ಮಧ್ಯ ಮಧ್ಯದಲ್ಲಿ ಎತ್ಕೊಂಡು ಎತ್ಕೊಂಡು ತಿಂತಾ ಇರ್ತೀನಿ ಅಷ್ಟೇ. ಫ್ರೆಂಡ್ಸ್, ಅಕ್ಕ ಅಲ್ಲಿ ಫಿಲ್ ಮಾಡಿ ಕೊಡ್ತಾ ಇದ್ದಾರೆ. ಇದು ಮನೇಲೇ ಮಾಡಿರುವಂತಹ ಬೆಲ್ಲದಚ್ಚು. ಇದನ್ನ ನಾನು ಒಂದೊಂದಾಗಿ ಹಾಕ್ಬಿಟ್ಟು ಕ್ಯಾಪ್ ಹಾಕ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇನ್ನೊಂದು ಮೋಲ್ಡಲ್ಲೂ ಕೂಡ ಇಟ್ಟಿದ್ದೀನಿ, ಅದು ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಮನೇಲೇ ಆರಾಮಾಗಿ ಮಾಡ್ಕೋಬೋದು ಇದನ್ನು ಬೆಲ್ಲದ ಅಚ್ಚು.
ಸಾಕು.
ಸೊ ಸಾರಿ ಫ್ರೆಂಡ್ಸ್, ಬೆಲ್ಲದ ಅಚ್ಚು ಅಂತಲೇ ಬರುತ್ತೆ, ಸಕ್ಕರೆ ಅಚ್ಚು.
ಎತ್ಕೊಳ್ಳೋದ ಫಸ್ಟ್ ನಾನು
ಸೊ ಇದನ್ನೆಲ್ಲ ಮಾಡ್ತಾ ಇದ್ದೀವಿ.
ಅದೊಂದು
ಅಂದರೆ ಇದೊಂದು ಎರಡು ಮೂರು ಡಜನ್ ಏನೋ ತಂದೈತೆ ಈ ಥರ ಬಾಕ್ಸು, ಅದಕ್ಕೆಲ್ಲ ಹಾಕ್ಬಿಟ್ಟು ಇವಾಗ ಫಿಲ್ ಮಾಡ್ಕೋತಾ ಇದ್ದೀವಿ. ನಾಳೆ ಕೊಡೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಬೆಲ್ಲದ ಅಚ್ಚು ಅಂತ. ಚೆನ್ನಾಗಿ ಬಂದಿದೆ. ಸೊ ನಾವು ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ.
ಇಲ್ಲ ಚಂದನ.
ಹಾಗೆ ಹೇಗಿದೆ ಅಂತಲೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ.
ಬೇಕು ಅಂದರೆ ಬಾಕ್ಸ್ಗಳು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೂ ಇಷ್ಟೆಲ್ಲ ಇದೆ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀವಿ.
ಫ್ರೆಂಡ್ಸ್, ಈ ಥರ ಬಾಕ್ಸ್ಗಳಿಗೆ ರೆಡಿ ಮಾಡಿ ಇಟ್ಕೊಂಡ್ವಿ, ನೋಡ್ತಾ ಇರ್ಬೋದು. ಪುಟ್ ಪುಟ್ಟದಾಗಿ ಚೆನ್ನಾಗೂ ಕೂಡ ಇದೆ. ಇದು ಹೋಲ್ಸೇಲಲ್ಲಿ ರೆಡಿ ಒಂದು ಮೂರು ಡಜನ್ ಏನೋ ತಂದಿದ್ದು. ನಮಗೆ ಮಂಡ್ಯದಲ್ಲಿ ಅಷ್ಟೊಂದು ಪರಿಚಯ ಯಾರೂ ಇಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಇನ್ನು ಗೊತ್ತಿರೋರಿಗೆ ಕವರಲ್ಲೇ ಕೊಟ್ಟರೆ ಆಯಿತು, ಜಾಸ್ತಿ ಕೊಡಬೇಕಲ್ವ, ಹಂಗಾಗಿ ಕವರಲ್ಲೇ ಕೊಟ್ಟರೆ ಆಯಿತು ಅಂದ್ಬಿಟ್ಟು ಕವರ್ಗೆ ಹಾಕಿಟ್ಟಿದ್ದೀವಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗ್ತಾ ಇದೆ. ಸೊ ನಾವು ಬೇಗನೆ ಬಂದ್ವಿ ಅಂಗಡಿಯಿಂದ. ಇವಾಗ ನಮಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇವತ್ತು ಬೇಗನೆ ಕ್ಲೋಸ್ ಮಾಡಬೇಕು ಅಂದ್ಬಿಟ್ಟು ಬೇಗನೆ ಕ್ಲೋಸ್ ಮಾಡಿದ್ದು. ಟೈಮ್ ಬಂದು ಇವಾಗ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ ಅಂತ ಹೇಳಿದೆ ಅಲ್ವಾ. ಸೊ ಚಂದನ ಟೀ ಮಾಡಿಕೊಟ್ಲು ಬಂದ ತಕ್ಷಣ ಟೀ ಕುಡ್ಕೊಂಡು ಇವಾಗ ಸ್ವಲ್ಪ ಮೋರಿಗೆ ಆ್ಯಂಡ್ ವಿಶಾಲ್ ಮಾರ್ಟ್ಗೆ ಸ್ವಲ್ಪ ಮಾರ್ಕೆಟ್ಗೆಲ್ಲ ಹೋಗಬೇಕು. ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇದೆ. ಚಂದನಿಗೆ ಈ ಸಲ ರೆಡಿಮೇಡ್ ಟ್ರೆಡಿಷನಲ್ ಆಗಿರೋವಂಥದ್ದು ಡ್ರೆಸ್ನೇ ತೆಗಿಬೇಕು ಅಂತ ಅಂದ್ಕೊಂಡಿದ್ವಿ. ವರ್ಷ ವರ್ಷವೂ ಸ್ಟಿಚ್ಚೇ ಮಾಡ್ತಾ ಇದ್ದಿದ್ದು, ಬಟ್ ಇವಾಗ ಸ್ಟಿಚ್ ಮಾಡೋಕ್ಕೆ ಅಕ್ಕಂಗೆ ಟೈಮ್ ಆಗಲಿಲ್ಲ. ಹಾಗಾಗಿ ರೆಡಿಮೇಡ್ ಟ್ರೆಡಿಷ್ನಲ್ ಥರ ಇರೋದನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮು ವಿಶಾಲ್ ಮಾರ್ಟಲ್ಲಿ ನೋಡಿದ್ವಿ ಆ ಥರದ್ದು, ಸೊ ಅದನ್ನೇ ತಗೊಳ್ಳೋಣ ಅಂತ. ಅವಾಗೆಲ್ಲ ಲಂಗ ಬ್ಲೌಸು ಲಂಗ ದಾವಣಿ ಆ ಥರ ಹಾಕ್ತಾಯಿದ್ವಿ. ಈಗ ಒಂಚೂರು ದೊಡ್ಡೋಳಾಗಿದ್ದಾಳೆ ಅಲ್ವಾ, ಬೇರೆ ಥರ ಇರಲಿ ಅಂತ ಅಂದ್ಬಿಟ್ಟು ಟ್ರೆಡಿಷನಲ್ಲೇ ಮಿಡಿ ಮತ್ತು ಕ್ರಾ ಮತ್ತು ಕ್ರಾಫ್ಟ್ ಟಾಪ್ ಬರುತ್ತಲ್ಲ ಆ ಥರ, ಅದಕ್ಕೊಂದು ವೇಲ್ ಅನ್ನೋ ಥರ ಬಂದಿದೆ. ಅದು ಇತ್ತು ಅಂತಂದರೆ ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ಟಾಕ್ ಏನಾರು ಖಾಲಿ ಆಗಿತ್ತಂದರೆ ಬೇರೆ ಕಡೆ ಹೋಗಿ ತೊಗೋಬೇಕು. ಮೋರಲ್ಲಿ ಸ್ವಲ್ಪ ಕ್ರೀಮ್ ಅದು ಇದು ಪರ್ಚೇಸಿಂಗ್ ಇತ್ತು. ನನ್ನ ಹತ್ರ ಕ್ರೀಮ್ಗಳೆಲ್ಲ ಖಾಲಿ ಆಗಿಬಿಟ್ಟಿತ್ತು ಆ್ಯಂಡ್ ಬಾಡಿ ಲೋಷನ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಶಿವರು ಕೂಪನ್ ಕಳಿಸಿದ್ರು. ಆ ಕೂಪನ್ನ ಆ್ಯಡ್ ಮಾಡಿಬಿಟ್ಟು ಇವಾಗ ಪರ್ಚೇಸಿಂಗ್ ಮಾಡಿಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೋರ್ಗೆ ಹೋಗಿ, ಮೋರಿಂದ ಡೈರೆಕ್ಟ್ ವಿಶಾಲ್ ಮಾರ್ಟ್, ವಿಶಾಲ್ ಮಾರ್ಟಿಂದ ಮಾರ್ಕೆಟ್. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಅಷ್ಟರಲ್ಲಿ ನಾನು ಟೀ ಕುಡ್ಕೊಂಡು ಹೊರಡ್ತೇನೆ. ಅಕ್ಕನೂ ಕೂಡ ಟೀ ಕುಡಿತಾ ಇದ್ದಾರೆ.
ಫ್ರೆಂಡ್ಸ್, ನಾನು ಫೈನಲಿ ಮೋರ್ ಹತ್ರ ಬಂದೆ. ಮೋರಿಗೆ ಬಂದ ತಕ್ಷಣ ನಾನು ಬಾಡಿ ಲೋಷನ್ನೇ ನೋಡ್ತಾ ಇದ್ದಿದ್ದು. ಬಾಡಿ ಲೋಷನ್ ಒಂದು ಟೂ ಡೇಸ್ ಬ್ಯಾಕೇ ಫುಲ್ ಖಾಲಿಯಾಗಿಬಿಟ್ಟಿತ್ತು. ಹಂಗಾಗಿ ಈ ಸಲ ಚೇಂಜ್ ಮಾಡ್ತಾ ಇದ್ದೆ, ಹಿಮಾಲಯ ತೊಗೊಳ್ತಾ ಇದ್ದೆ. ಲಾಸ್ಟ್ ಟೈಮೆಲ್ಲ ಎ ಟಿ ಸಿ ಕಂಪ್ನಿದೇ ಹಾಕ್ತಾಯಿದ್ದಿದ್ದು, ತುಂಬ ಚೆನ್ನಾಗಿತ್ತು. ಬಟ್ ಈ ಸಲ ಚೇಂಜಸ್ ಇರಲಿ ಅಂತ ಅಂದ್ಬಿಟ್ಟು ಹಿಮಾಲಯ ತೊಗೊಂಡೆ. ಅದು ತೊಗೊಂಡಾದಮೇಲೆ ಲೋಟಸ್ ಕ್ರೀಮೆಲ್ಲ ನೋಡ್ತಾ ಇದ್ದೆ, ಬಟ್ ಅದು ಇರಲಿಲ್ಲ. ಅಕ್ಕ ಬೇರೆ ಬೇರೆ ಸಾಮಾನು ಏನೇನೋ ತೊಗೊಂಡ್ರು, ನನಗೆ ಬೇಕಾಗಿರುವಂಥ ಸಾಮಾನುಗಳನ್ನ ತೊಗೊಂಡೆ. ಕ್ರೀಮ್ಗಳು ತೊಗೊಳ್ಳಿಲ್ಲ ಅಷ್ಟೇ. ಬಾಡಿ ಲೋಷನ್ ಒಂದು ಫೈನಲ್ ಆಯಿತು. ಅಕ್ಕ ವಿನಿಗರ್ ಹಾಗೆ ಸಾಸ್ ಆಗಿರ್ಬೋದು ಇವೆಲ್ಲನೂ ಕೂಡ ತೊಗೊಂಡ್ರು.
ಲೋಟಸಲ್ಲಿ ಬೇರೆ ಬೇರೆ ಫೇಸ್ ಪ್ಯಾಕ್ ಇತ್ತು ಆ್ಯಂಡ್ ಬೇರೆ ಬೇರೆ ಎಲ್ಲ ಇತ್ತು, ಫೇಸ್ ವಾಶ್ ಇತ್ತು, ಬಟ್ ಕ್ರೀಮ್ಗಳೇ ಇರಲಿಲ್ಲ. ಸೊ ಬಂದಿದ್ದ ಕೆಲಸ ಒಂದೇ ಒಂದಾಗಿತ್ತು, ಇನ್ನೊಂದು ಕಡೆ ಸ್ಟೋರ್ಗೆ ಹೋಗ್ಬೇಕಲ್ಲ ಅಂತ ಅಂದ್ಕೊಂಡು ಮೋರಿಂದ ಹೊರಟ್ವಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಮೋರಲ್ಲಿ ಪರ್ಚೇಸಿಂಗ್ ಮಾಡಾಯಿತು, ನೆಕ್ಸ್ಟು ಮಾರ್ಕೆಟ್ಗೆ ಹೋಗಬೇಕು. ಸೊ ಇವಾಗ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ವಿ. ಒಂದು ತ್ರೀ ಅವರ್ಸ್ ಟೈಮ್ ಸಿಕ್ತು ಅಂತಂದ್ರೂ ನಮ್ಮ ಎಲ್ಲ ಕೆಲಸಗಳನ್ನು ಕೂಡ ಮುಗಿಸ್ಕೊಬಿಡ್ತೀವಿ. ಬನ್ನಿ, ವಿಶಾಲ್ ಮಾರ್ಟ್ಗೆ ಹೋಗೋಣ.
ಫ್ರೆಂಡ್ಸ್, ವಿಶಾಲ್ ಮಾರ್ಟ್ ಹತ್ರ ಹೋಗ್ತಿದ್ದಂಗೆ ನನ್ನ ಕಣ್ಣಿಗೆ ಗೋಲ್ಗಪ್ಪ ಕಾಣಿಸ್ತು. ಕಂಡದ ಮೇಲೆ ತಿನ್ನಬೇಕು ಅಂತ ಅನ್ಸಿದ್ಮೇಲೆ ಬಿಡ್ತೀನ? ಹಾಗೆ ಒಂದೊಂದು ಪ್ಲೇಟ್ ಗೋಲ್ಗಪ್ಪ ತಿನ್ಕೊಂಡು ವಿಶಾಲ್ ಮಾರ್ಟ್ ಒಳಗಡೆ ಎಂಟ್ರಿ ಕೊಟ್ಟು, ಬಟ್ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ, ಯಾಕಂದರೆ ತುಂಬ ರಶ್ ಇತ್ತು ಇವತ್ತು. ಅಂದರೆ ನಾಳೆ ಹಬ್ಬ ಇದೆ ಅಲ್ವಾ, ಹಾಗಾಗಿ ತುಂಬ ಜನಗಳಿದ್ದರು, ಹಂಗಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅಲ್ಲಿ ಫೈನಲಿ ತುಂಬ ಟೈಮ್ ಆದಮೇಲೆ ಒಂದು ಡ್ರೆಸ್ಸು ನಾವೇನು ಅಂದ್ಕೊಂಡಿದ್ದೆ ಲಾಸ್ಟ್ ಟೈಮು ಆ ಡ್ರೆಸ್ಸು ಸಿಕ್ತು ಅಂತಲೇ ಹೇಳ್ಬೋದು. ತುಂಬ ಟ್ರೆಡಿಷನಲ್ ಆಗಿದೆ ಆ್ಯಂಡು ಸಿಂಪಲ್ ಆಗಿದೆ ಅಂತ ಅನ್ನಿಸ್ತು.
ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಜಸ್ಟ್ ನಾವು ಮನೆಗೆ ಬಂದ್ವಿ. ಸೊ ಅಕ್ಕ ತಗೊಂಡಿರೋ ಡ್ರೆಸ್ನೆಲ್ಲ ಸ್ಟಿಚ್ ಆಗ್ತಾ ಇದ್ದಾರೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ vlog ನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಯ್ತು ಅಂದರೆ ವಿಡಿಯೋ ಫುಲ್ಲು ಲೆಂತ್ ಆಗಿಬಿಡುತ್ತೆ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬಿಗಿನಿಂಗ್ ಯೂಟ್ಯೂಬರ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ಮಸ್ತ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ನಾನು ನೆಕ್ಸ್ಟು vlog ಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.